ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು
With matching matching.
Unexpected, ನಾನು ನೋಡ್ಕೊಂಡೇ ಇಲ್ಲ. ಏನಂದ್ರೆ ನಾವು ಈವ್ನಿಂಗ್ ಇಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಸೊ ಮಳೆ ಬರ್ತಾ ಇದೆ, ಮಳೆ ಬಂದು ಈಗ ನಿಲ್ತಾ ಇದೆ ಅಂತ ಹೇಳ್ಬೋದು. ಸೊ ಚಾಮುಂಡಿ ವ್ಯೂ, ಬೆಟ್ಟದ ವ್ಯೂ ತೋರಿಸ್ತೀನಿ ಬನ್ನಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ.
ಬೆಟ್ಟದ ಕಡೆ ಆ ಫಾಗ್ ಮೇಲೆ ಹೋಗ್ತಾ ಇರೋದು.
ಸಕ್ಕತ್ತಾಗಿದೆ. ನೋಡ್ತಿರ್ಬೋದು, ನಮ್ಮ ಮನೆಯಿಂದ ಬೆಟ್ಟ ತುಂಬಾನೇ ಹತ್ರ ಆಗುತ್ತೆ. ಆ ಫಾಗ್ ಬರ್ತಿರೋ ಅಂಥದ್ದು, ಆ ಬೆಟ್ಟ ಒಂಥರ ನಂಗೆ ಊಟಿ ಫೀಲ್ ಮಾಡ್ದಂಗೆ ಅನ್ನಿಸ್ತಾ ಇದೆ. ಸ್ವಲ್ಪ ಡಿಸ್ಟರ್ಬೆನ್ಸು, ಅಲ್ಲಿ ಏನೋ ವರ್ಕ್ ನಡೀತಾ ಇದೆ.
ಹೊಸ ಮನೆ ಕಟ್ಟೋದಕ್ಕೆ ಇದು.
ಸೊ ಈಗ ಮಳೆ ಬರ್ತಾ ಇದೆ, ನಾವು ನಮ್ಮ ಹೊಸ ಮನೆ ಹತ್ರ ಹೋಗಿ ಬರೋಣ ಅಂತ ಅನ್ಕೋತಾ ಇದೀವಿ. ಎಲ್ರು ಕೇಳ್ತಾ ಇದ್ರಿ ಅಲ್ವಾ, ಹೊಸ ಮನೆ ಅಪ್ಡೇಟ್ಸ್ ಕೊಡಿ, ಎಲ್ಲಿ ತನಕ ಬಂತು ಅಂತ.
ನಮ್ಮ ಮನೇಲಿ ಕಾಣುತ್ತೆ,
ಸೊ ನಾನು ತೋರಿಸ್ತೀನಿ ನಮ್ಮ ಮನೆ ಯಾವುದು ಅಂತ. ಅಲ್ಲಿ ನೋಡಿ, ಒಂದ್ ಮನೆ ಇದೆ ಅಲ್ವಾ, ಅದ್ರ ಹಿಂದೆ ಇದೆಯಲ್ಲ, ಪ್ಲಾಸ್ಟರಿಂಗ್ ಆಗಿದೆಯಲ್ಲ, ಅದೇನೆ ನಮ್ಮ ಮನೆ ಕಾಣುತ್ತೆ ಇಲ್ಲಿಂದ.
ಇಲ್ಲಿಂದನೇ ಕಾಣುತ್ತೆ.
ಅಲ್ಲಿ ಪಕ್ಕದಲ್ಲಿ ಒಂದ್ ಮನೆ ಆಗ್ತಾ ಇದೆ, ಆ ಮನೆ ಆಗ್ಬಿಟ್ರೆ ನಮ್ಮ ಮನೆ ಅಷ್ಟೊಂದು ಕಾಣಿಸಲ್ಲ. ಸೊ ಬನ್ನಿ ಹೊಸ ಮನೆ ಹತ್ರ ಹೋಗಿ ಬರೋಣ. ಸೊ ಮನೆ ಹತ್ರ ಬಂದ್ವಿ. ತುಂಬಾ ಜನ ಕೇಳ್ತಾ ಇದ್ರಿ ಮನೆ ಕೆಲಸ ಎಲ್ಲಿ ತನಕ ಬಂತು ಅಂತ. ಸೊ ಈಗ ನೀವು ನೋಡ್ತಾ ಇರ್ಬೋದು, ಮನೆ ಈಗ ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ 99% ಏನು ಪ್ಲಾಸ್ಟ್ರಿಂಗ್ ಏನಿದೆ ಅದು ಕಂಪ್ಲೀಟ್ ಆಗ್ತಾ ಇದೆ. ಇನ್ನು 1% ಸಣ್ಣ ಪುಟ್ಟದಿದೆ, ಅದನ್ನ ಇವತ್ತು ನಾಳೆ ಫಿನಿಶ್ ಮಾಡ್ತಾರೆ. ಸೊ ನಮ್ಗೆ ಯಾವ ಥರ ಪ್ಲ್ಯಾನ್ ಇತ್ತಂತ ಅಂದರೆ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೆ ನಾನು. ನೆಕ್ಸ್ಟು ನಾವು ನವೆಂಬರ್ ಆ ಟೈಮ್ಗೆ ಗೃಹ ಪ್ರವೇಶ ಮಾಡ್ಕೊಬೇಕು ಅಂತ. ಬಟ್ ಈಗಿರೋ ಸಿಚುಯೇಷನಲ್ಲಿ ನಾವು ಪೂಜೆ ಕುತ್ಕೊಳ್ಳೋ ಹಾಗಿಲ್ಲ. ಸೊ ಸ್ವಲ್ಪ ಡೆಲಿವರಿ ಎಲ್ಲ ಆದಮೇಲೆ ನೆಕ್ಸ್ಟು ನಾವು ಗೃಹ ಪ್ರವೇಶ ಮಾಡೋಣ ಅಂತ ಡಿಸೈಡ್ ಆಗಿದ್ವಿ. ಅದಾದಮೇಲೆ ಮತ್ತೆ ಒಪಿನಿಯನ್ ಚೇಂಜ್ ಮಾಡ್ಕೊಂಡ್ವಿ. ಇಲ್ಲ, if possible ನಮಗೆ ಈಗ ಶ್ರಾವಣ ಮಾಸ ಬರುತ್ತಲ್ವ, ಆಗ ನಾವು ಪೂಜೆ ಕುತ್ಕೊಂಡಿಲ್ಲ ಅಂದರೂ ಅತ್ತೆ ಮಾವನಾದರೂ ಪೂಜೆ ಕೂರಿಸಿ ಬೇಗ ಗೃಹ ಪ್ರವೇಶ ಮಾಡೋಣ ಅಂತ. ಯಾಕಂದರೆ ಸುಮ್ಮನೆ ಇನ್ನೂ ನಮ್ಮ ಏನು ಥಾಟ್ ಏನಂತ ಅಂದರೆ, ನೆಕ್ಸ್ಟ್ ಒಂದು ಬಸವ ಜಯಂತಿ ಅಂದರೆ ನೆಕ್ಸ್ಟ್ ಮೇ ಮತ್ತೆ ಅಕ್ಷಯ ತೃತೀಯ ಆ ಟೈಮ್ಗೆ ಅಂದರೆ ಅಬ್ಬಬ್ಬ ಅಂದರೆ ಕಂಪ್ಲೀಟಾಗಿ ಒಂದು ವರ್ಷ ಆಗಿಬಿಡುತ್ತೆ.
ಬಸವ ಜಯಂತಿ ಆ ಥರ.
ಸೊ ಅಷ್ಟು ಡಿಲೇ ಮಾಡ್ಕೊಳ್ಳೋದು ಬೇಡ. ಒಂದು ರೆಂಟ್ ಕಟ್ಟಬೇಕಾಗತ್ತೆ, ಇನ್ನೊಂದು ತುಂಬ ಟೈಮ್ ಆಗಿಬಿಡುತ್ತೆ. ಸುಮ್ಮನೆ ದುಡ್ಡು ಆ ಕಡೆ ಈ ಕಡೆ ಹಾಕ್ಬಿಡ್ತೀವಿ, ಮನೆ ನಿಧಾನಕ್ಕಲ್ವಾ ನಿಧಾನಕ್ಕಲ್ವಾ ಅಂತ ಅಂದ್ಕೊಂಡು. ಸೊ ಆ ಒಂದು ಥಾಟ್ ಇಟ್ಕೊಂಡು ಬೇಗನೆ ಮಾಡಿಬಿಡೋಣ, ಎಷ್ಟು ಮ್ಯಾಕ್ಸಿಮಮ್ ಕೆಲಸ ಮುಗಿಸ್ಬಿಟ್ಟು ಆಗಸ್ಟಿಗೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾವು ಜ್ಯೋತಿಷಿಗಳ ಹತ್ರ ಹೋಗಿ, ಇನ್ನು ಕೆಲವ್ರು ಹೇಳ್ತಾರೆ ಕನ್ಸೀವ್ ಇದ್ದಾಗ ಗೃಹ ಪ್ರವೇಶ ಮಾಡಬಾರ್ದು ಅಂತ. ಸೊ ಅದ್ರ ಬಗ್ಗೆನೂ ಕ್ಲಾರಿಟಿ ತೊಗೊಂಡ್ವಿ, 2-3 ಕಡೆ ವಿಚಾರಿಸಿದ್ವಿ. ಕನ್ಸೀವ್ ಇದ್ರೂ ಗೃಹ ಪ್ರವೇಶ ಮಾಡ್ಬೋದು, ಬಟ್ ಪೂಜೆ ಕುತ್ಕೊಳ್ಳೋ ಹಾಗಿಲ್ಲ ಅಂತ. ಸೊ ನಾವು ಅತ್ತೆ ಮಾವನ್ನೇ ಕೂರಿಸಿ ಗೃಹ ಪ್ರವೇಶ ಮಾಡೋಣ ಅಂತ ಡಿಸೈಡ್ ಆಗಿ ಒಂದು 4-5 ಡೇಟ್ ಕೂಡ ಹಾಕಿಸ್ಕೊಂಡು ಬಂದಿದ್ದಾಯ್ತು. ಅದಾದ್ಮೇಲೆ ನಂದೇ ಸ್ವಲ್ಪ ಅರ್ಜೆಂಟು, ಆಗಸ್ಟಿಗೆ ಮಾಡ್ಬಿಡೋಣ ಮಾಡ್ಬಿಡೋಣ ಅಂತ. ಬಟ್ Naveen ಹೇಳ್ತಾ ಇದ್ರು, ನೀನು ಅನ್ಕೊಂಡಷ್ಟು ಈಸಿಯಾಗಿ ಆಗಲ್ಲ, ಈಗ ಜಸ್ಟ್ ಪ್ಲಾಸ್ಟರಿಂಗ್ ಮುಗ್ದಿರೋದಷ್ಟೇ, ಇನ್ನೂ ಫ್ಲೋರಿಂಗ್ ಆಗಬೇಕು, ಅದಾದಮೇಲೆ ಪಟ್ಟಿ ಮಾಡಿಸ್ಬೇಕು, ಪೇಂಟ್ ಕೆಲಸ ಇದೆ, ಆಮೇಲೆ ಇಂಟೀರಿಯರ್ ವರ್ಕ್ ಇದೆ, ಮತ್ತು ಎಲೆಕ್ಟ್ರಿಕ್ ಪ್ಲಂಬಿಂಗ್ ವರ್ಕ್ ಇದೆ. ಸೊ ಅದಾದಮೇಲೆ ನೆಕ್ಸ್ಟು ಇದು ಸುತ್ತ ಕಾಂಪೌಂಡು, ಗೇಟು, ಸಿಕ್ಕಾಪಟ್ಟೆ ಕೆಲಸ ಇದೆ. ಅದು ನಾವು ಸೆಲೆಕ್ಷನ್ ಮಾಡೋದಕ್ಕೆ ಒಂದಷ್ಟು ಟೈಮ್ ತೊಗೋತೀವಿ, ನೀನು ಅರ್ಜೆಂಟಾಗಿ ಆಗಲ್ಲ ಅಂತ ಹೇಳಿದ್ರು. ಬಟ್ ಸ್ಟಿಲ್ ನಾನು ಫೋರ್ಸ್ಫುಲ್ಲಿ ಇಲ್ಲ ನಾವಿನ್ನು ಮಾಡಲೇಬೇಕು, ಆಗುತ್ತೆ ಆಗುತ್ತೆ ಅಂದ್ಕೊಂಡು ಗ್ರಾನೈಟ್ ಎಲ್ಲ ಸೆಲೆಕ್ಷನಿಗೆಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದೇನು ಎಲ್ಲ ಆಲ್ಮೋಸ್ಟ್ ಆಗೇ ಬಿಡುತ್ತೆ ಅನ್ನೋ ಥರನೇ ಅಂದ್ಕೊಂಡೆ. ಬಟ್ ಅದು ಲೇಬರ್ಗಳ ಬಗ್ಗೆ ಮಾತಾಡಿದಾಗ, ಅವ್ರ ಜೊತೆ ಡಿಸ್ಕಷನ್ ಮಾಡಿದಾಗ ನಮಗೆ ಗೊತ್ತಾಗಿದ್ದು ಅಷ್ಟು ಈಸಿಯಾಗಿ ಆಗಲ್ಲ. ಎಸ್ಪೆಷಲಿ ನನಗೆ Naveen ಗೊತ್ತಿತ್ತು, ನೀನು ಅನ್ಕೊಂಡಂಗೆಲ್ಲ ಅಷ್ಟು ಫಾಸ್ಟಾಗಿ ಮಾಡ್ಸೋಕ್ಕಾಗಲ್ಲ. ಮತ್ತು ನಾವು ಸ್ವಂತಕ್ಕೆ ಅಂತ ಅಷ್ಟು ಚೆನ್ನಾಗಿ ಎಫರ್ಟ್ ಹಾಕಿ ಕಟ್ಟಬೇಕಾದ್ರೆ ನೀನು ಅರ್ಜೆಂಟ್ ಮಾಡಿದ್ರೆ ಅಲ್ಲಿ ಒಂದು ದುಡ್ಡು ಜಾಸ್ತಿ ಆಗುತ್ತೆ, ನಾವು ಯಾವಾಗ ಅರ್ಜೆಂಟ್ ಮಾಡ್ತೀವೋ ಆವಾಗ. ಇನ್ನೊಂದು ಕೆಲಸ ಅಲ್ಲಿ ಇಲ್ಲಿ ಮಿಸ್ ಆಗುತ್ತೆ, ಎಡವಟ್ಟುಗಳಾಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಹೇಳ್ತಾನೆ ಇದ್ರು. ಬಟ್ ಸ್ಟಿಲ್ ನಾನು ಇಲ್ಲ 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 ಮಾಡಬೇಕು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಬಿಟ್ಟಿದ್ದೆ. ಅದಾದಮೇಲೆ ಮತ್ತೆ ಗ್ರಾನೈಟ್ ಹಾಕೋರು ಇಲ್ಲ ಇವಾಗ ಬರೋದಕ್ಕಾಗಲ್ಲ, ನಾವು ಇನ್ನೊಂದು 20 ಡೇಸ್ ಆದಮೇಲೆ ಬರ್ತೀವಿ ಅಂತ. ಇನ್ನು ಪಟ್ಟಿ ಮಾಡಿ ಅಂತ ಅಂದರೆ ಅವರು ಇನ್ನು ಸ್ವಲ್ಪ ಡ್ರೈ ಆಗಬೇಕು, ಅದು ಇದು ರೀಸನ್ಸ್ ಬಂತು ನನಗೆ. ಅವಾಗ fix ಆಗಿಬಿಟ್ಟೆ ನಾನು, ಇಲ್ಲ ನಾನು ಅಂದ್ಕೊಂಡಂಗೆ ಆಗಲ್ಲ, ನಾವು ಜಾಸ್ತಿ ಟೈಮ್ ತೊಗೊಂಡ್ರು ಪರವಾಗಿಲ್ಲ, ನಿಧಾನವಾಗಿಯೇ ಮಾಡ್ಸೋಣ ಅಂತಲೇ fix ಆದೆ. ಸೊ ಇದು ಒಂದು ಕತೆನೇ ಆಗೋಯ್ತು. ಒಂದು 3-4 ದಿನದಿಂದ ಫುಲ್ ಡಿಸ್ಕಷನಲ್ಲಿದ್ದೆ ನಾನು, ಇಲ್ಲ ಮಾಡಿಬಿಡ್ಬೇಕು ಮಾಡಿಬಿಡ್ಬೇಕು ಅಂತ ಅಂದ್ಕೊಂಡು. ಅದಾದಮೇಲೆ ಮತ್ತೆ ನನಗೆ ರಿಯಲೈಸ್ ಆಯಿತು, ಅಷ್ಟು ಅರ್ಜೆಂಟಾಗಿ ಮಾಡ್ಸೋದಕ್ಕೆ ಹೋದರೆ ನಾನೇನು ಅಂದ್ಕೊಂಡಿದ್ದೀನಿ ಆ ಫಿನಿಶಿಂಗ್ನ ಮನೆಗೆ ಕೊಡೋದಕ್ಕಾಗಲ್ಲ ಅಂತ. ಸೊ ಫೈನಲಿ ನಾವು ಸ್ವಲ್ಪ ತಾಳ್ಮೆನೆ. ಆಮೇಲೆ ಇನ್ನೊಂದು ನಂದು ಯಾವ ಥರ ಅಂದರೆ, ನನಗೆ ಡಿಸಿಷನ್ ನಾನು ಒಬ್ಬಳೇ ತೊಗೊಳೋದಕ್ಕಾಗಲ್ಲ, ಅಥವಾ ನನ್ನ ಡಿಸಿಷನ್ ಕರೆಕ್ಟಾ ತಪ್ಪಾ ಅಂತ ಕನ್ಫ್ಯೂಷನ್ ಆಗಬೇಕಾದ್ರೆ ನಾನು ಮಾಡೋ ಕೆಲಸ ಸಾಯಿಬಾಬಾ ಮುಂದೆ ಚಿಟ್ಸ್ ಹಾಕೋದು. ಸೊ ಅದನ್ನು ಚಿಟ್ಸು ಹಾಕ್ಬಿಟ್ಟೆ, ಯಾವಾಗ ಮಾಡೋದು, ಈಗಲಾದರೆ ಒಳ್ಳೇದಾಗುತ್ತಾ ಅಥವಾ ಫ್ಯೂಚರಲ್ಲಿ ಮುಂದೆ ಆದರೆ ಒಳ್ಳೇದಾಗುತ್ತಾ ಅಂತ. ಅದು ಸದ್ಯಕ್ಕೆ ಬೇಡ ಅಂತಲೇ ಬಂತು. ಸೊ ಸುಮ್ಮನೆ ಆಗ್ಬಿಟ್ಟೆ ನಾನು, ಇನ್ನು ನೆಕ್ಸ್ಟ್ ಫರ್ದರ್ ಡಿಸ್ಕಷನ್ ಮಾಡೋದಕ್ಕೆ ಹೋಗಲಿಲ್ಲ, ಸುಮ್ಮನಾದೆ. ಸೊ ಈಗ ಬನ್ನಿ ಮನೆ ತೋರ್ಸೋಣ, ಜಾಸ್ತಿ ಮಾತಾಡ್ಬಿಟ್ಟೆ, ತುಂಬ ದಿನ ಆಗಿತ್ತಲ್ಲ ವ್ಲಾಗಲ್ಲಿ ನಿಮ್ಮ ಜೊತೆ ಮಾತಾಡಿ. ಸೊ ಒಂದೇ ಸಲ ಎಲ್ಲನೂ ಮಾತಾಡ್ಬಿಟ್ಟೆ. ಆಮೇಲೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ ಆಯಿತಾ. ಸೊ ಇದು ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಹಾಲ್, ಲಿವಿಂಗ್ ಏರಿಯಾ. ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ನೋ ಅದೇ ಥರ ಚೆನ್ನಾಗಿಯೇ ಅನ್ನಿಸ್ತಾ ಇದೆ ನನಗೆ. ದೊಡ್ಡದಾಗೆ ಬರುತ್ತೆ. 30-40ಲಿ ಡ್ಯೂಪ್ಲೆಕ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ಕಮೆಂಟ್ ಮಾಡ್ತಾ ಇದ್ರಿ ಏನಂತ ಅಂದರೆ, ನಾವು ಕೂಡ ಪ್ಲ್ಯಾನಿಂಗಲ್ಲಿದ್ದೀವಿ ನೆಕ್ಸ್ಟ್ ಮನೆ ಕಟ್ಟಬೇಕು ಅಂತ, ಯಾವ ಥರ ಏನು ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿ ಬರುತ್ತೆ 30-40ಲಿ ಡ್ಯೂಪ್ಲೆಕ್ಸು. Naveen ವೈಡ್ ಆ್ಯಂಗಲಲ್ಲಿ ತೋರಿಸಿ, ನೀವು ಹತ್ರದಿಂದ ತೋರಿಸಿದ್ರೆ ಮನೆ ಕಂಪ್ಲೀಟ್ ಆಗಿ ಕಾಣೋದಿಲ್ಲ.
ಸೊ ಈಗ ಪ್ಲಾಸ್ಟಿಂಗ್ ಎಲ್ಲ ಆಲ್ಮೋಸ್ಟ್ ಇಲ್ಲೆಲ್ಲ ಕಂಪ್ಲೀಟ್ ಆಗಿ ಆಗಿರುವಂಥದ್ದು. ಹಾಗೆ ಹೋಗಿ
ಹ್ಞೂ.
ಹಾಗೆ ಹೋಗಿ. ಸೊ ಹಂಗೆ ಆಲ್ರೆಡಿ ಪ್ಲ್ಯಾನ್ ಎಲ್ರಿಗೂ ಗೊತ್ತು, ಪ್ಲ್ಯಾನ್ ಎಲ್ಲ ನೋಡಿದ್ದಾರೆ. ಜಸ್ಟ್ ಈಗ ವರ್ಕ್ ಏನೇನಾಗಿದೆ ಅಂತ ಹಂಗೆ ಒಂದ್ಸಲ ತೋರಿಸ್ಕೊಂಡು ಬನ್ನಿ. ಒಂಥರ ಖುಷಿ ಆಗ್ತಾ ಇದೆ. ನಿಧಾನಕ್ಕೆ ಹೋಗಿ ಅಂತ. ನಾನು ಹೇಳಿದ್ನಲ್ಲ, ನಾನು ಅನ್ಕೊಂಡಂಗೆನೆ ಆಗ್ಬಿಟ್ಟಿದ್ರೆ, ಇನ್ನೂ ಗೃಹಪ್ರವೇಶ ಬೇಗ ಆಗಿದ್ರೆ ಇನ್ನೂ ಜಾಸ್ತಿ ಖುಷಿ ಆಗ್ತಾಯಿತ್ತು ನನಗೆ. ಬಟ್ ನಾನು ಅನ್ಕೊಂಡಂಗೆ ಆಗಲ್ಲ, ಬೇಗ ಅಂತೂ ಮಾಡೋದಕ್ಕಾಗಲ್ಲ. ತುಂಬ ಟೈಮ್ ನಾವೇ ತೊಗೊಬಿಡ್ತೀವಿ. ನಮಗೊಂದು ಇನ್ನೊಂದು ಒಂದು 5 ತಿಂಗಳಾಗಿದ್ರೆ ಸಾಕಾಗ್ತಾಯಿತ್ತು. ಅದ್ರ ಜೊತೆಗೆ ಇನ್ನೊಂದು 5 ತಿಂಗಳು ವೆಯ್ಟ್ ಮಾಡಿ ನಾವು ಗೃಹ ಪ್ರವೇಶ ಮಾಡಬೇಕು. ಸೊ ಪೂಜಾ ರೂಮು, ಪಕ್ಕದಲ್ಲಿ ಒಂದು ಬೆಡ್ರೂಮು, ಅದಾದಮೇಲೆ ಇದು ಬಾತ್ರೂಮು. ಸೊ ಇನ್ನು ಮೇಲ್ಗಡೆ ಸೊ ಟೋಟಲ್ 4 ರೂಮ್ಸ್ ಬರುತ್ತೆ. ಒಂದು ಸ್ಟಡಿ ರೂಮು ಮೇಲ್ಗಡೆ, ಕೆಳಗಡೆ ಒಂದು ಬೆಡ್ರೂಮು, ಮೇಲ್ಗಡೆ 2 ಬೆಡ್ರೂಮು. ಸೊ ಈಗ ಮೇಲ್ಗಡೆ ಹೋದರೆ ನಾನು ರೀಲ್ಸಲ್ಲಿ ಹಾಕಿದ್ದೆ, ಕೆಲವರು ನನಗೆ ಇನ್ಬಾಕ್ಸ್ ಮಾಡಿದ್ರಿ ಯೂಟ್ಯೂಬ್ ಬ್ಲಾಗಲ್ಲಿ ಡೀಟೇಲ್ ಆಗಿ ತೋರಿಸಿ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಈ ಬ್ಲಾಗ್.
ಇದು ಆ್ಯಕ್ಚುಲಿ ಮೆಟ್ಲು 3 ಫೀಟ್ ಇದೆ, ಅಗಲ ಬಂದು ಚಿಕ್ಕದು ಕಾಣುತ್ತೆ ವಿಡಿಯೋದಲ್ಲಿ.
ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಾಣ್ತಿದೆ. 3 ಅಡಿ ಬೇಜಾನ್.
3 ಅಡಿ ಇದೆ, ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಚೌಟ್ರಿ ಆಗ್ಬಿಡುತ್ತೆ.
ಅಂದರೆ ಇಲ್ಲಿ ಗ್ಲಾಸ್ ಬರುತ್ತಲ್ಲ, ಅವಾಗ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ.
ಇನ್ನು ಫ್ಲೋರಿಂಗ್ ಬಗ್ಗೆ ಗ್ರಾನೈಟ್ ಹಾಕ್ಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ.
ಇದು ಇದು ಸ್ವಲ್ಪ ಪ್ಲ್ಯಾನ್ ಮಾಡೇ ಮಾಡಿಸಿದ್ವಿ ಇದು ನಾವು.
ಇದು ಒಂದು ಮನೆ ನೋಡಿದ್ದೆ ನಾನು. ಸೊ ಈ ಥರ ಓಪನಿಂಗ್ ಇತ್ತು ಅಲ್ಲಿ, ಅದು ನೋಡ್ಬಿಟ್ಟು ಇಲ್ಲಿ ಮೇಲೆ ಗ್ಲಾಸ್ ಬರುತ್ತೆ. ಸೊ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅದು. ಅದಕ್ಕೋಸ್ಕರ ಈ ಥರ ಪ್ಲ್ಯಾನ್ ಮಾಡಿಸಿ ನಾವು ಓಪನ್ ಇಡಿಸಿದ್ದು ಮೇಲೆ. ಇನ್ನು ಇದೆಲ್ಲ ತುಂಬಾನೇ ಸ್ಪೇಷಿಯಸ್ ಆಗಿದೆ. ಈ ಜಾಗ ಏನಿದೆಯಲ್ಲ ಇದು ತುಂಬ ಸ್ಪೇಷಿಯಸ್. ಇಲ್ಲೊಂದು ಸೋಫಾ ಆ ಥರ ಎಲ್ಲ ಹಾಕೊಬೋದು. ಇನ್ನು ಇಲ್ಲಿ ಸುತ್ತ ಗ್ಲಾಸ್ ಬರುತ್ತೆ. ಸೊ ಆಗಲೇ ಹೇಳ್ದಾಗೆ ನಾನು, ಇದು ಸ್ಟಡಿ ರೂಮು. ನನ್ನ ಮಗ ಅದೇನು ದಬ್ಬಾಕ್ತಾನೋ ಇಲ್ಲಿಯೋ ಏನೋ ನನಗೆ ಗೊತ್ತಿಲ್ಲ. ನಾನು ಅದನ್ನು ನನ್ನ ಆಫೀಸ್ ಥರನೂ ಯೂಸ್ ಮಾಡ್ಕೊಬೋದು, ನನ್ನ ಯೂಟ್ಯೂಬ್ ಆಫೀಸ್ ಥರನೂ ಸ್ವಲ್ಪ ಏನಾದರೂ ಪ್ಲ್ಯಾನ್ ಮಾಡೋಣ, ಯೂಸ್ ಮಾಡ್ಕೊಳ್ಳೋಣ ಅಂತ. ಫ್ಯೂಚರಲ್ಲಿ ಸದ್ಯಕ್ಕೆ ಏನೂ ಮಾಡೋ ಅಂಥದ್ದಿಲ್ಲ. ಇದು ನಮ್ಮ master bedroom with attached bathroom. Bathroom ಕೂಡ ತುಂಬಾ ಸ್ಪೇಷಿಯಸ್ ಆಗಿನೇ ಬಂದಿದೆ. ಸೊ ಹೇಳೋದ್ನಲ್ಲ ನಾನು ಮೊನ್ನೆ ಟೈಲ್ಸು ಮತ್ತು ಇದನ್ನೆಲ್ಲ ನೋಡ್ಕೊಂಡು ಬರೋದಕ್ಕೆ ಹೋಗಿದ್ವಿ. ನಂದು ನವೀಂದು ಡಿಸ್ಕಷನು, ಅವ್ರು ಗ್ರಾನೈಟ್ ಬೇಡ ಅಂತ, ನಾನು ಗ್ರಾನೈಟ್ ಇರಲಿ ಅಂತ. ಅವ್ರದ್ದು ಇಂಟೆನ್ಷನ್ ಏನು ಅಂತಂದರೆ ಸಿಕ್ಕಾಪಟ್ಟೆ ಶೀತ ಆಗುತ್ತೆ, ಕೋಲ್ಡ್ ಆಗುತ್ತೆ ಅಂತ. ನಾನು ಸ್ವಲ್ಪ ಕೋಲ್ಡ್ ಬಾಡಿ, ಬೇಗ ಶೀತ ಆಗುತ್ತೆ ನನಗೆ, ಸೀನ್ ಬರೋದು, ಅಲರ್ಜಿ, ಅದು ನೆಗಡಿ ಆಗೋದು, ಕೋಲ್ಡ್ ಆಗೋದು ಈ ಥರ. ಸೊ ಅದಕ್ಕೆ ಅವರು ಗ್ರಾನೈಟ್ ಬೇಡ ಅಂತ ಹೇಳ್ತಿದ್ರು. ಸೊ ಫೈನಲಿ ಹೋಗಿದ್ವಿ ನಾವು ವೆಟ್ರಿಫೈಡ್ ಅಲ್ಲೇ it's like marble ಅಲ್ವಾ ನವೀನ್, ತುಂಬಾನೇ ಚೆನ್ನಾಗಿತ್ತು. ಅದು ಸೈಜ್ 4x6 ಅಲ್ಲಿ ನಂಗೆ ಸಿಕ್ಕಾಪಟ್ಟೆ ಗ್ಲಾಸಿ ಲುಕ್ಕು, ಯಾವ ಗ್ರಾನೈಟ್ ಹಾಕಿದ್ರು ಆ ಲುಕ್ ಬರಲ್ಲ, ಆ ಥರ ಇತ್ತು.
4x6.
ಪ್ರೈಸ್ ಏನು ಕಡಿಮೆ ಅಲ್ಲ, ಅದು 130 140.
ಬೆಟ್ಟ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಇಲ್ಲಿಂದ.
ಅದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ನನ್ನ ಫೋನ್ ಬಿಡಿಸ್ಬಿಟ್ಟಿರಾ?
ಒಂದು ಸ್ವಲ್ಪ ಆ ಗೋಪುರ ಕಾಣಬೇಕು ಅಂದರೆ ಆ ಫಾಗ್ ಸ್ವಲ್ಪ ಮೇಲೆ ಹೋಗ್ಬೇಕು. ಗೋಪುರ ಚೆನ್ನಾಗಿ ಕಾಣುತ್ತೆ.
ನಾನು ಯಾವುದೋ ಟಾಪಿಕ್ ಬಗ್ಗೆ ಮಾತಾಡ್ತಾ ಇರ್ತೀನಿ, ನೀವು ಸಡನ್ ಆಗಿ ಅಲ್ಲೋದ್ರೆ ನಂಗೆ ಡಿಸ್ಕಂಟಿನ್ಯೂ ಆಗಲ್ವಾ?
ಹಾಂ, it's okay, ಮಾತಾಡಿ.
so ನಂಗೆ ಕಮೆಂಟ್ ಮಾಡಿ ಆಯ್ತಾ, ಗ್ರಾನೈಟ್ ಹಾಕ್ಸೋದ್ರಿಂದ ಶೀತ ಆಗುತ್ತೆ ಅಂತ ತುಂಬಾ ಜನ ಹೇಳ್ತಾರೆ. ಇನ್ ಕೆಲವರು ನೀವು ಅದೆಂಥ ವೆಟ್ರಿಫೈಡ್, ಅದೆಷ್ಟೇ ಕಾಸ್ಟ್ಲಿ ಆಗಿರೋ ಮಾರ್ಬಲ್ ವೆಟ್ರಿಫೈಡ್ ಏನೇ ಹಾಕ್ಸಿದ್ರು ಗ್ರಾನೈಟ್ ಹಾಕ್ಸಿದಷ್ಟು ಫಿನಿಶಿಂಗ್ ನಿಮಗೆ ಬರಲ್ಲ ಅಂತ. ಯಾಕಂದ್ರೆ ಆ ಫೀಲ್ ಕೊಡಲ್ಲ.
ಮತ್ತು ಆ ಫೀಲ್ ಕೊಡಲ್ಲ ಅಂತ.
ಮತ್ತೆ ಇನ್ನೊಂದೇನಂತ ಅಂದ್ರೆ ಡ್ಯೂರಬಿಲಿಟಿನೂ ಕೂಡ ನಮಗೆ ಆ ಬಾಳ್ಕೆ ಬರುವಂಥದ್ದು, ಡ್ಯೂರಬಿಲಿಟಿ ಬರುವಂಥದ್ದು ಕೂಡ ಗ್ರಾನೈಟೇನೆ ಗಟ್ಟಿ ಅಂತ ಹೇಳ್ತಾರೆ. ಬಟ್ ನಾನು ಹೇಳಿದ್ನಲ್ಲ, ನಮಗೆ ಗ್ರಾನೈಟು ಇದನ್ನ ವೆಟ್ರಿಫೈಡ್ ಟೈಲ್ಸ್ನ ತಗೊಳ್ಳೋ ಪ್ರೈಸ್ಗೆ ಚೆನ್ನಾಗಿರೋ ವೆಟ್ರಿಫೈಡ್ ಇದು ಗ್ರಾನೈಟೇನೆ ಬರುತ್ತೆ. ಬಟ್ ಸ್ಟಿಲ್ ಅದು ಆ ಲುಕ್ ಗ್ರಾನೈಟ್ ಕೊಡಲ್ಲ ಅನ್ಸುತ್ತೆ. ಆದ್ರೂ ನಮಗೆ ಡ್ಯೂರಬಿಲಿಟಿ ಇಂಪಾರ್ಟೆಂಟು, ಮತ್ತೆ ಫೈನಲಿ ಮನೆ ಚೆನ್ನಾಗಿ ಕಾಣಬೇಕು. ನಾನು ಗ್ರಾನೈಟ್ಗೆ ಹೋಗೋಣ ಅಂತ ನವೀನ ಕನ್ವಿನ್ಸ್ ಮಾಡಾಯ್ತು. ನಾನು ಮಾತ್ರ ಅಲ್ಲ, ನಾನು ಹೇಳ್ದಾಗ ಅವ್ರಿಗೆ ಒಪ್ಕೊಂಡಿರ್ಲಿಲ್ಲ. ಆಮೇಲೆ ಒಂದಿಬ್ರು ಮೂರು ಜನ ಇಲ್ಲ ನವೀನ್ ಗ್ರಾನೈಟ್ನೇ ಹಾಕ್ಸಿ, ಕೋಲ್ಡ್ ಆಗುತ್ತೆ ಅನ್ನೋದು ಬಿಟ್ರೆ ಏನಿಲ್ಲ, ಮ್ಯಾಟ್ ಎಲ್ಲ ಹಾಕೊಂಡಿರ್ತೀರಲ್ಲ ನಡೆಯುತ್ತೆ ಅಂತ ಅಂದಾದ್ಮೇಲೆ ಈಗೂ ಕೆಲವ್ರಿಗೆ ಒಂದ್ಸಲ ಶಂಕದಿಂದ ಬಂದ್ರೇನೆ ತೀರ್ಥ ಅಂತ ಹೇಳ್ತಾರಲ್ಲ, ಹಂಗೆ ಅವ್ರಿಗೆ ಯಾರೋ ಬೇರೆಯವ್ರು ಹೇಳ್ದಾದ್ಮೇಲೆ
ನಾನೇನೋ ನನ್ನ ಹೆಂಡತಿಗೆ ಪಾಪ ಶೀತ ಆಗಬಾರ್ದು ಅಂತ ನಾನೇನೋ
ನಾನು ಮನೇಲಿ ಇದನ್ನ ಹಾಕೊಂಡು ಓಡಾಡ್ತೀನಿ, ಏನಾಗ್ಬಿಡುತ್ತೆ
ಸ್ವಲ್ಪ ಕೆಲಸ ಇನ್ನೂ ನಡೀತಾ ಇದೆ.
ಅಲ್ಲಿಂದ ಬ್ಯಾಲೆನ್ಸ್ ಮಾಡ್ಬೋದು. ನೀವು ಝೂಮ್ ಮಾಡಿ ತೋರಿಸಿದ್ರೆ ಅಲ್ಲಿ ಕ್ಲಾರಿಟಿನೇ ಸಿಗಲ್ಲ.
ಹ್ಞೂ,
ಇನ್ನು ಇದು ಹೊರಗಡೆ ಸಿಟ್.
ಸ್ವಲ್ಪ ಮಳೆಗೆ ನೀರು ತುಂಬಿಟ್ಟಿದೆ.
ಸೊ ಅದನ್ನ ಮುಂದೆ ಫ್ರಂಟಲ್ಲಿ ಹಾಕಿದ್ವಿ, ಕೆಲಸ ಮಾಡ್ಬೇಕು ಅಂತ ತೆಗ್ದಿಟ್ಬಿಟ್ಟಿದ್ದಾರೆ. ನೀವು ಒಂದ್ಸಲ ನೋಡ್ಬಿಡಿ.
ಯಾರೋ ಬೀಡಿ ಗೀಡಿ ಎಲ್ಲ ಇಟ್ಬಿಟ್ಟವ್ರೆ.
ಸೊ ಇಲ್ಲಿ ಚೆನ್ನಾಗಿರುತ್ತೆ ಅಂದ್ರೆ ಈ ಲೊಕೇಶನ್ ಅಲ್ಲಿ ಇಲ್ಲೊಂದು ಜೋಕಾಲಿ ಆ ಥರ ಏನಾದರೂ ಹಾಕ್ಸ್ಬಿಟ್ಟು ಚೇರ್ಸ್ ಹಾಕಿ ಈವ್ನಿಂಗ್ ಟೈಮಲ್ಲಿ ಫೀಲ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಎಷ್ಟು ಕನ್ಸು ಕಾಣ್ತೀವಿ ಅಲ್ವಾ ನಮ್ದು ಒಂದು ಮನೆ ಅಂತ ಅಂದ್ರೆ, ನಿಜವಾಗ್ಲೂ ಆ ಖುಷಿನೇ ಬೇರೆ. ಅದನ್ನ ಫೀಲ್ ಮಾಡ್ತಾ ಇದ್ದೀವಿ. ಬಟ್ ನನಗೆ ಸ್ವಲ್ಪ ಇನ್ನೂ ನೆಕ್ಸ್ಟ್ ಮೇ ತನಕ ವೇಟ್ ಮಾಡಬೇಕು ಅನ್ನೋದೇ ಕಷ್ಟ ಸಂಗತಿ ನನಗೆ.
ಸೊ ಇದು ಈ ಕಡೆಗೆ ಇನ್ನೊಂದು ಮನೆ ಬಂತು ಆ ಕಡೆ.
ಈಗ ನೆಕ್ಸ್ಟ್ ಅಲ್ಲೂ ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆ ನಮ್ಮ ಹಿಂದೆಗಡೆ, ಮತ್ತೆ ನಮ್ಮ ಪಕ್ಕದ ಹಿಂದೆಗಡೆ ಕನ್ಸ್ಟ್ರಕ್ಷನ್ ಆಗ್ತಿದೆ.
ಇನ್ನು ಮೇಲೆ ಹೋಗ್ಬಿಟ್ಟು ಬರೋಣ.
ಬನ್ನಿ ಮೇಲೆ ಹೋಗೋಣ.
ಮುಂಚೆ ಇದನ್ನ ಇನ್ನೂ ಹಾಕ್ಸಿರ್ಲಿಲ್ವಲ್ಲ Naveen, ಅವಾಗ ಎಷ್ಟು ಭಯ ಆಗ್ತಿತ್ತು ಅಂದ್ರೆ ಇಲ್ಲಿ ಹತ್ಬೇಕಾದ್ರೆ.
ಹ್ಞೂ, ಸ್ಟೆಪ್ಸ್ ಇದು ಹೌದು.
ಸೊ ಇದು ನಮ್ಮ ಟೆರೆಸ್. ನಾವು ಮನೆ ಒಳಗಡೆಯಿಂದನೇ ಸ್ಟೆಪ್ಸ್ ಕೊಡ್ಬೋದಿತ್ತು, ಬಟ್ ನಾವು ನಮ್ಗೆ ಕಂಪ್ಲೀಟ್ ಟೆರೆಸ್ ಸಿಗ್ಬೇಕು ಅಂತ
ಸೊ ಮತ್ತೆ ಜೊತೆಗೆ ಪ್ಲ್ಯಾನ್ ಬೇಕಿತ್ತು ನನಗೆ,
ಆ ಪ್ಲಾನ್ ಬೇಕಿತ್ತು. ಸೊ ಅದರಿಂದನೇ ನಾವು, ನಾನು ಹೇಳಿದ್ವಲ್ಲ ಅದು ಸೆಂಟರ್ ಅಲ್ಲಿ ಓಪನ್ ಮಾಡಿದೀವಿ ಅಂತ.
ಇದು ಓಪನ್ ಇರಲಿ ಅಂತ.
ಇದ್ರ ಮೇಲೆ ಗ್ಲಾಸ್ ಬರುತ್ತೆ, ತುಂಬಾ ಚೆನ್ನಾಗಿ ಮನೆಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬೆಳಕು ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಈ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಾವು ಆ ತರ ಮಾಡಿದ್ವಿ. ಸೊ ಅಗೇನ್ ನೀವು ನೋಡ್ತಿರ್ಬೋದು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ನೀವ್ ಏನೇ ಹೇಳಿ, ನನ್ಗೆ ಪರ್ಟಿಕ್ಯುಲರ್ ಆಗಿ ಈ ಲೇಔಟ್ ಅಲ್ಲಿ ಸಿಗುತ್ತಲ್ಲ ಖುಷಿ ನಾನಿದ್ದಾಗ, ಅದ್ ನಂಗೆ ಇನ್ ಎಲ್ಲೇ ಹೋದ್ರೂ ಸಿಗಲ್ಲ. ಅದಕ್ಕೆ ಅಷ್ಟು ಸ್ಟ್ರಗಲ್ ಮಾಡಿ ಹಠ ಮಾಡಿ ಇಲ್ಲೇ ಸೈಟ್ ತಗೊಂಡು ಮನೆ ಕಟ್ಬೇಕು ಅಂತ ಕಟ್ಟುತ್ತಿರೋದು. ಸೊ ನನ್ನ ಆಸೆ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ,
ಅದರಲ್ಲೂ ಈ ಮಳೆಗಾಲದಲ್ಲಿ ನಮ್ಮ ಲೇಔಟ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಗ್ರೀನರಿ ಆಗಿರುತ್ತೆ.
ತುಂಬಾ ಖುಷಿ ಆಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ಬೆಟ್ಟ ನಿಯರ್ ಇರೋದ್ರಿಂದ ಬೆಟ್ಟನ ಈಗ ಒಂದು 2 ತಿಂಗಳಿಂದ ನೋಡೋದಕ್ಕೆ ಆಗ್ತಿರ್ಲಿಲ್ಲ, ಫುಲ್ಲು ಎಲ್ಲ ಹಸಿರು ಅನ್ನೋದೇ ಇರಲಿಲ್ಲ.
ಸಮ್ಮರ್ ಅಲ್ಲಿ. ಸೊ ಇದು ನಮ್ಮ ಟ್ಯಾಂಕ್ ರೂಮ್, ಸ್ವಲ್ಪ ದೊಡ್ಡದಾಗೇನೆ ಮಾಡ್ಸಿದೀವಿ
ಇದು ಸ್ವಲ್ಪ ಸ್ಟೋರ್ ರೂಮ್ ಥರನೇ ಇರಲಿ ಅಂತೇಳಿ, ಮನೆ ಅಂದಮೇಲೆ ಬೇಕು ಬೇಡಗಳು ಸ್ವಲ್ಪ ಜಾಸ್ತಿ ಇದ್ದೇ ಇರುತ್ತಲ್ಲ,
ಇದನ್ನ. ಲೈಕ್ ನಾವು ಸ್ಟೋರ್ ರೂಮ್ ತರ ಯೂಸ್ ಮಾಡ್ಕೊಬೇಕು ನಾವು.
ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಇದೆಯಲ್ಲ.
5 ಅಲ್ಲಿ ಇಡಿ ನಮಗೆ 0.5.
ಹಾಂ, ಓಕೆ.
ಹಿಂಗ್ ಮಾಡಿದಾಗ ಗೊತ್ತಾಗುತ್ತೆ.
ಜೊತೆಗೆ ಏನಪ್ಪ ಅಂದರೆ ಈ ಡೋರು ಶೆಡ್ ಹಾಕ್ಸಿದ್ವಲ್ಲ, ಆ ಡೋರು ವೇಸ್ಟ್ ಆಗಬಾರ್ದು, ಇರಲಿ ಅಂತೇಳಿ.
ನಾವು
ಹ್ಞೂ, ಸೊ ಅದು
ಸ್ವಲ್ಪ ದೊಡ್ಡದಾಗೇನೆ.
11 ಅಡಿ ಮತ್ತು 7 ಅಡಿ ಇದೆ. 7 ಅಡಿ ಅಗಲ, ಈಗೀಗ 11 ಅಡಿ, ಸಾರಿ 10.5 ಅಡಿ ಅಗಲ ಇದೆ, ಈಗೀಗ 7 ಅಡಿ ಇದೆ.
ನನ್ಗಂತೂ ಅಳತೆ ಬಗ್ಗೆ ಝೀರೋ ನಾಲೆಜ್ ಆಯ್ತಾ. ನನ್ಗೆ ಯಾವ ಅಳತೆ ಎಷ್ಟು ಏನು ಅದ್ ನನ್ನಿಂದ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬಿಡಿ, ನಂಗೆ ಏನೂ ಗೊತ್ತಿರಲ್ಲ. ಹಿಂಗಿದೆ ನಮ್ಮ ಮನೆ ಅನ್ನೋದಷ್ಟೇ ಗೊತ್ತು. ಸೊ ನಮ್ಮ ಅಮ್ಮನ ಮನೆ ಅದು ಅಲ್ಲಿ ಒಂದು ಬೋರ್ಡ್ ಕಾಣ್ತಿದ್ಯಲ್ಲ, ರಿಯಲ್ ಎಸ್ಟೇಟ್ ಬೋರ್ಡ್ ಹಾಕಿದೀವಲ್ಲ,
ತೋರಿಸ್ತೀನಿ ರೀ. ಹಾಂ, ಎಸ್, ಇದು
ಆ ಮನೆ ನಮ್ದು, ಅಮ್ಮಂದು. ಸೊ ಇದು ನಮ್ಮ ಮನೆಯ ಕಂಪ್ಲೀಟ್ ಅಪ್ಡೇಟ್ಸ್. ಇಷ್ಟೇ ಕೆಲಸ ಆಗಿರೋದು, ಇನ್ನು ಬೇಜಾನ್ ಕೆಲಸ ಇದೆ.
ಮೇಲ್ಗಡೆ ಟ್ಯಾಂಕ್ ಮೇಲೆ ಇತ್ತು. ಆ್ಯಕ್ಚುಲಿ ನಮ್ಮ ಲೇಔಟ್ಗೆ ಎಂಟ್ರೆನ್ಸ್ ಇದೇ ರೋಡು, ದೊಡ್ಡ ರೋಡು, ಮೇನ್ ರೋಡು.
ಸೊ ನಾನು ಹೇಳಿದ್ನಲ್ಲ, ಸೊ ನಮ್ಮನೆ ಪಕ್ಕ ಇದು, ನಮ್ಮನೆ ಪಕ್ಕದ ಹಿಂದೆ ಕನ್ಸ್ಟ್ರಕ್ಷನ್ ಶುರು ಆಗಿರುವಂಥದ್ದು. ನಮ್ಮ ಸೈಟ್ ಇದೆಯಲ್ಲ ಅದ್ರ ಹಿಂದೆ.
ಸೊ ನೋಡಿದ್ರಲ್ಲ ಇವತ್ತಿನ ಈ ಬ್ಲಾಗಲ್ಲಿ ನಮ್ಮನೆ ಅಪ್ಡೇಟ್ ಏನೇನಾಗ್ತಾ ಇದೆ, ಏನು ಮಾಡ್ಬೇಕು ಅನ್ಕೊಂಡಿದೀವಿ, ಏನು ಮಾಡ್ಬೇಕಂತ ಅನ್ಕೊಂಡಿದ್ದೆ. ಇನ್ನು 2 ತಿಂಗಳಲ್ಲಿ ಗೃಹ ಪ್ರವೇಶನೇ ಮುಗಿಸ್ಬಿಡೋಣ ಅನ್ನೋ ಭ್ರಮೆಲಿದ್ದೆ. ಬಟ್ ಅದಾಗಲ್ಲ ಅಂತ ಗೊತ್ತಾಯ್ತು ನನಗೆ. ನೋಡೋಣ ಏನಾಗುತ್ತೆ ಅಂತ. Naveen, ನಮ್ಗಿನ್ನೂ ಇನ್ ಕೇಸ್ ನಾವು ವರ್ಕನ್ನ ಬೇಗ ಮುಗಿಸಿದ್ರೆ ಅಕ್ಟೋಬರ್ ಅಂದರೆ ಪಕ್ಷ ಬಂದ್ಬಿಡುತ್ತಲ್ವ, ಆಗ ಮರಿತಲೆ, ಸೊ ಆ ಟೈಮಲ್ಲೆಲ್ಲ ಮಾಡಬಾರ್ದು ಅದು ಇದು ಅಂತ ಏನೇನೋ ಹೇಳ್ತಾರೆ. ಇನ್ನು ಅದು ಬಿಟ್ಟರೆ ಇನ್ ಕೇಸ್ ನವಂಬರ್ ಆ ಟೈಮಲ್ಲಿ ಮಾಡ್ಬೋದು, ಮಾಡೋಕ್ಕಾಗತ್ತೆ ಅನ್ನೋದಾದರೆ ಆದಷ್ಟು ಆ ಟೈಮಲ್ಲೇ ಮುಗಿಸೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ತುಂಬಾ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೀನಿ ನಾನು ನಮ್ಮನೆ ಗೃಹ ಪ್ರವೇಶದ ದಿನಕ್ಕೆ. ಈಗ ಸದ್ಯಕ್ಕೆ ಇಷ್ಟೇ ಕೆಲಸ ಆಗಿರೋದು. ಸೊ ಮತ್ತಷ್ಟು ಅಪ್ಡೇಟ್ಸ್ ತುಂಬ ಜನ ಕೇಳ್ತಾ ಇದ್ರಿ, ರಮ್ಯಾ ಎಷ್ಟು ಮಂತ್ಸ್ ಆಯಿತು, ಡಾಕ್ಟರ್ ಹತ್ರ ಹೋಗಿದ್ರಾ, ಸ್ಕ್ಯಾನ್ ಮಾಡಿಸಿದ್ರಾ, ಅದು ಇದು ಅಂತೆಲ್ಲ ಕೇಳ್ತಾ ಇದ್ರಿ. ಬಟ್ ನಾನು ಅದ್ರ ಬಗ್ಗೆ ಬ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ. I think ನನಗೆ ಇವಾಗ ಸ್ವಲ್ಪ ಒಂದು ವಾರದಿಂದ ನಾನು ಆರಾಮಾಗಿ ಇರೋ ಅಂಥದ್ದು. ನಿಮಗೆ ಗೊತ್ತಲ್ಲ ಸ್ಟಾರ್ಟಿಂಗ್ 3 ಮಂತ್ಸು ಏನೇನೆಲ್ಲ ಆಗುತ್ತೆ ಅಂತ. ನಾವೇನು ಖುಷಿ ಪಡ್ತೀವೋ ಅಷ್ಟೇ ಸುಸ್ತಾಗ್ಬಿಟ್ಟಿರ್ತೀವಿ, ಅಷ್ಟು ಹಿಂಸೆ ಅನ್ನಿಸ್ತಿರುತ್ತೆ. ಸೊ ಅದೆಲ್ಲ ನಾನು ಈಗ ಒಂದು ರೇಂಜಿಗೆ ಓಕೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಅನ್ನಿಸ್ತು. ಸೊ ನೆಕ್ಸ್ಟ್ ಇದ್ರ ಬಗ್ಗೆ ಅಪ್ಡೇಟ್ಸ್ನ ನೆಕ್ಸ್ಟ್ ಕಮಿಂಗ್ ಬ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ ಆಯಿತಾ. ಸೊ ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you.